ಮೊನ್ನೆನೂ ಹುಲ್ಲು ಹಾಕಿದ್ರು ಬಾಗ್ಲಲ್ಲಿ, ನಮ್ಮ ಮನೆಯವ್ರು ಇರಲಿಲ್ಲ, ನಮ್ಮ ಅಮ್ಮರ ಮನೆಗೆ ಹೋಗಿದ್ರು. ಅವತ್ತು ನೈಟ್ ಜಗಳ ಮಾಡಿ ಹೊಡಿಯೋಕೆ ಅಂತ ದೊಣ್ಣೆ ತಗೊಬಂದರು ಸರ್. ನಾನು ಆದರೂ ಏನೂ ಮಾತಾಡಿಲ್ಲ, ನಮ್ಮ ಮನೆಯವ್ರು ಬೇರೆ ಇಲ್ಲ ಅಂತ ಹೇಳಿ ಸುಮ್ಮನೆ ಸೈಲೆಂಟಾಗಿ ಬಾಗ್ಲು ಹಾಕ್ಕೊಂಡು ಒಳಗೆ ಹೋದೆ ಸರ್. ನಾನು ಏನೂ ಮಾತಾಡಲಿಲ್ಲ. ಆಮ್ಯಾಗ ನಮ್ಮ ಅಕ್ಕನೇ ವೀಡಿಯೋ ಮಾಡಿ, ನಮ್ಮ ಅಕ್ಕ ಫೋನ್ ಮಾಡಿದ್ಲು, ನಮ್ಮ ಇನ್ನೊಬ್ಬರು ಬಾವು ಫೋನ್ ಮಾಡಿ ಅವಳಿಗೆ ಹೇಳು ಹುಲ್ಲು ಹಾಕಿದ್ದಾರೆ, ಹುಲ್ಲು ತಕೊಳಕ್ಕೆ ಹೇಳು, ಟ್ಯಾಕ್ಟ್ರಿ ಓಡಾಡಲ್ಲ ಹಂಗೆ ಹಿಂಗೆ ಅಂತ ಹೇಳಿ. ಆಮೇಲೆ ಅದು ನಾನು ಎತ್ತಿ ಹಿಂದ್ಗಡೆಗೆ ಹಾಕ್ಕೊಂಡೆ ಸರ್, ಓಡಾಡಂಗೆ ಟ್ಯಾಕ್ಟ್ರಿ ಓಡಾಡಂಗೆ. ಮತ್ತು ಆಮ್ಯಾಗ ವೀಡಿಯೋ ಮಾಡಿ ನಮ್ಮ ಅಕ್ಕಗೂ ಹಾಕ್ದೆ ಹುಲ್ಲಿಂದೆಲ್ಲ ಈ ಥರ ಈ ಥರ ಮಾಡ್ತಿದ್ದಾರೆ, ಇದಕ್ಕೆ ಜಗಳ ಮಾಡಿದರು ಅಂತ ಹೇಳಿ.
ಅಲ್ಲ ಅಲ್ಲಮ್ಮ, ಈಗ ನೀವು ನಮಗೆ ಹಲ್ಲೆ ಮಾಡಿದ್ದಾರೆ ಅಂದರೆ ಈಗ ಮನೆಯಲ್ಲಿ ಕೂಡ ಹಾಕಿದ್ರು, ಮತ್ತು ಈ ಥರ ಮನೆಯಿಂದ ಹೊರಗೆ ಹೋಗಕ್ಕೆ ಬಿಡ್ತಿಲ್ಲ, ಹೊರಗೆಲ್ಲೋ ಸಿಕ್ಕಿದ ಬಟ್ಟೆ ಸುತ್ಕೊಂಡು ಹೋದೆ ಅಂತೇಳಿ ದೂರು ಕೊಟ್ಟಿದ್ದೀರಾ.
ಹಾಂ ಹಾಂ ಹೌದು ಸರ್, ಹೌದು ಸರ್.
ಸೊ ಈ ಯಾವ ಥರ ಆಗಿ ಏನಕ್ಕೆ ಅಂತ ಈ ಥರ?
ಏನಕ್ಕೆ ಅಂತ ಗೊತ್ತಿಲ್ಲ ಸರ್. ಹೊರಗಿಂದ ಬಂದರು, ಬೆಳಗಿನ ಸಂಜೆ ತನಕ ಅವರು ಹೊರಗಡೆನೇ ಇದ್ದರು, ತೋಟಕ್ಕೆ ಹೋಗಿದ್ರು. ಬಾವಿಕೆರೆಯಲ್ಲಿ ನಮಗೆ 1 ಎಕರೆ ತೋಟ ಐತೆ, ತೋಟಕ್ಕೆ ಹೋದವರು ಬಂದ್ಬಿಟ್ಟು ನಾನು ದನ ಕರ ಎಲ್ಲ ಇದಾವೆ ಸರ್, ನಾನು ಅದ್ರ ಕೆಲಸ ಎಲ್ಲ ಮಾಡ್ಕೊಂಡು ಸಂಜೆ ಸಾಂಬಾರು ಇರಲಿಲ್ಲ, ಅನ್ನ ಸಾಂಬಾರೆಲ್ಲ ಮಾಡಿ ಊಟಕ್ಕೆ ಕೂತ್ಕೊಂಡಿದ್ದೆ ಸರ್. ಅವ್ರು ಯಾಕೆ ಹೊಡೆದ್ರು ಅನ್ನೋದೇ ಗೊತ್ತಿಲ್ಲ, ಕಾರಣನೇ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ಊಟಕ್ಕೆ ಕೂತ್ಕೊಂಡಿದ್ದೆ, ನನಗೆ ಊಟ ಹಾಕಲ್ಲ ನೀನು ಮಾತ್ರ ಊಟ ಮಾಡ್ತೀಯ ಅಂತ ತಟ್ಟೆ ಕಿತ್ತು ನೆಲಕ್ಕೆ ಹೊಡೆದ್ರು ಸರ್. ನಾನು ಊಟ ಬೇಕಾದ್ರೆ ಕೇಳು, ಅದ್ಯಾಕೆ ಹಿಂಗೆ ಸಿಟ್ಟು ಸಿಟ್ಟು ಮಾಡ್ತಿದ್ಯಾ ಅಂತ ಅಂದೆ. ಅಷ್ಟೊತ್ತಿಗೆ ಅನ್ನ ಎಲ್ಲ ಚೆಲ್ಲಾಡಿತ್ತು ಅಂತ ಪೊರ್ಕೆ ತಗೊಂಡೆ ಸರ್. ಅದೇ ಪೊರ್ಕೆ ಕಿತ್ಕೊಂಡು ಬಟ್ಟೆ ಬಿಚ್ಚು ಬಟ್ಟೆ ಬಿಚ್ಚು ಹೊರಗೆ ಹೋಗ್ತೀಯ ಹೊರಗೆ ಹೋಗ್ತೀಯ ಅಂತ ಹೇಳಿ ಹೊಡೆದ್ರು ಸರ್. ನನಗೊಂದು 2-3 ಹೊಡೆತ ಹೊಡೆದ್ರು. ಆಮೇಲೆ ನಾನು ಯಾಕೆ ಹೊಡಿತಿದ್ಯಾ, ಏನು ತಪ್ಪು ಮಾಡ್ತಿದ್ದೀನಿ ಅಂತ ಹೊಡಿತಿದ್ಯಾ ಅಂತ ನಾನು ಕ್ವಶನ್ ಮಾಡಿದೆ ಸರ್, ಬಿಡಲಿಲ್ಲ. ಆಮೇಲೆ ನನಗೆ ಕ್ವಶನ್ ಮಾಡ್ತೀಯ ಹಂಗೆ ಹಿಂಗೆ, ನಿಂದು ಎಷ್ಟೈತೆ ಅಷ್ಟು ತೊಳ್ಕೊಂಡಿರ್ಬೇಕಿಲ್ಲ, ನಿಮ್ಮ ಅಪ್ಪನ ಮನೆಗೆ ಹೋಗ್ತಾ ಇರು, ನಿಂದು ಏನೈತಿ ಇಲ್ಲಿ ಏನೂ ಇಲ್ಲ ಅಂತ ಹೇಳಿ ತುಂಬ ಹೊಡೆದ್ರು ಸರ್. ಆಮೇಲೆ ಬಟ್ಟೆ ಬಿಚ್ಚೋ ತನಕ ಬಿಟ್ಟಿಲ್ಲ, ಬಟ್ಟೆ ಬಿಚ್ಚಿ ಬರೀ ಬೆತ್ತಲೆ ಹೊರಗೆ ಓಡೋಗ್ತಾಳೆ ಅಂತ ಹೇಳಿ ಮಾಡಿ ಚೆನ್ನಾಗಿ ಹೊಡೆದ್ರು ಸರ್. ಆಮೇಲೆ ಹೆಂಗೆಂಗ ಮಾಡಿ ಆ ಕಡೆಗೂ ಹೋಗಕ್ಕೆ ಬಿಡ್ತಾಯಿಲ್ಲ. ಆಮ್ಯಾಗ ಹೆಂಗೆಂಗ ಮಾಡಿ ಹಿಂದೆ ಕದ ತಕೊಂಡು ಹಿಂದಗಡೆ ಹಸು ಓಡೋಗಿ ಅಲ್ಲೊಂದು ಟವಲ್ ಸಿಕ್ತು, ಟವಲ್ ಸುತ್ತರ್ಕೊಂಡು ಹೊರಗೆ ಹೋದೆ ಸರ್. ನಮ್ಮ ಅಕ್ಕ ಹೊರಗಿತ್ತಾರೆ ಮನೆ, ಅವ್ರ ಅಮ್ಮರ ಮನೆ ತಕ್ಕೆ. ನಮ್ಮ ಅಕ್ಕ ಅಲ್ಲೇ ಇದ್ರು, ಅಲ್ಲೇ ಅವ್ರದ್ದೊಂದು ನೈಟಿ ಕೊಟ್ಟು ಮಕ್ಳು ಅಷ್ಟೊತ್ತಿಗೆ ಬಂದು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊ ಬಂದ್ವಿ ಸರ್.
ಸರಿ, ಈಗ ನಿಮ್ಮ ಬೇಡಿಕೆ ಏನು?
ನನಗೆ ನ್ಯಾಯ ಬೇಕು ಸರ್ ಅಷ್ಟೇ.
ತಮ್ಮ ಹೆಸರು?
ಅವ್ರ ಹೆಸರು ತಿಮ್ಮಪ್ಪ, ನಮ್ಮ ಮನೆಯವ್ರ ಹೆಸರು, ನಮ್ಮ ಹೆಸರು ತಾರಾ.
ನಿಮ್ಮ ಹೆಸರು? ಯಜಮಾನ್ರು
ಇದೇ ಥರ ತುಂಬ ನೋವು ಕೊಟ್ಟಿದ್ದಾರೆ, ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಆದರೂ ನಾವು ಅನುಸರಿಸ್ಕೊಂಡು ಹೋಗಿದ್ದೀನಿ ಸರ್. ಇಷ್ಟು ವರ್ಷ ಎಲ್ಲರ ಮಾತಿಗೂ ಬೆಲೆ ಕೊಟ್ಟಿದ್ದೀನಿ. ಆದರೂ ಯಾರು ನನಗೆ ಹೊಡಿಯಬೇಕಾದ್ರೆ ಯಾರೂ ಬರೋಲ್ಲ ಸರ್. ಹಿಂಗೆ ಅವ್ರ ಮಕ್ಳಿಗೆ ಏನಾದ್ರು ತೊಂದರೆ ಆದಾಗ ಎಲ್ಲರೂ ಬರ್ತಾರೆ. ನನಗೆ ನೋವಾದಾಗ ನನಗೆ ಹೊಡಿಬೇಕಾದ್ರೆ ಅವ್ರ ಮಗ ಬೀದಿ ಮೇಲೆ ನಿಂತ್ಕೊಂಡು ಕೂಗಾಡ್ತಿರ್ತಾನೆ. ಆದರೂ ಯಾಕಪ್ಪ ಏನು ಅಂತ ಅಲ್ಲಿದ್ದಾಗ ಯಾರೂ ಕೇಳಲ್ಲ. ಈ ಕಂಪ್ಲೇಂಟು ಈ ಥರ ಮಾಡಿದಾಗ ಹಂಗೆ ಕೊಟ್ಲು ಹಿಂಗೆ ಕೊಟ್ಲು, ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ನಮ್ಮ ಮೇಲೆ ಅಂತ ದೂರ್ತಾರೆ ಸರ್. ಎಲ್ಲರೂ ಫೋನ್ ಮಾಡಿ ಮಾಡಿ ಟಾರ್ಚರ್ ಮಾಡ್ತಾರೆ ನನಗೆ.
ಏನಂತ?
ನಿಮಗೆ ನಿಮ್ಮ ಅಣ್ಣ ತಮ್ಮಗಳಿಂದ ಕೊಲೆ ಮಾಡಿಸ್ತೀವಿ, ಹಂಗೆ ಹಿಂಗೆ ಹೊಡ್ದಾಕಿಸ್ತೀವಿ ಅಂತ ಎಲ್ಲ ಬೆದರಿಕೆ ಹಾಕ್ತಿದ್ದಾರೆ ಸರ್ ನಮಗೆ. ಪೊಲೀಸ್ನವ್ರು ಮಾತ್ರ ಪಾಪ ಅವತ್ತಿನ ಇವತ್ತಿನವರೆಗೂ ನನಗೆ ಅವತ್ತು ಲಿಂಗದಳ್ಳಿ ಪೊಲೀಸ್ನವ್ರು ಇರಲಿಲ್ಲ ಅಂದ್ರೆ ನಾವು ಬರೋಕ್ಕೆ ಆಗ್ತಿರ್ಲಿಲ್ಲ ಸ್ಟೇಷನಿಗೆ. ಅವ್ರ ಸಹಕಾರದಿಂದ ಇಲ್ಲಿ ತನಕ ಬಂದು ಇವತ್ತು ಜೀವಂತ ಉಳ್ದಿದ್ದೀನಿ ಸರ್. ನಾನು ನನ್ನ ಮಕ್ಳಿಗೆ ತಾಯಿ ಆಗಿದ್ದೀನಿ.